ಯಜ್ಞೋಪವೀತಂ. ನಾವು ಬ್ರಾಹ್ಮಣರು ಇದನ್ನು ಧಾರಣೆ ಮಾಡ್ತೇವೆ. ಹತ್ತಿಯ ನೂಲಿನ ತೆಳುವಾದ ಮೂರೆಳೆಯಿಂದ ಕೂಡಿದ ಅರವತ್ತು ಗ್ರಾಮ್ಗಿಂತ ಕಡಿಮೆ ಇರುವಂತಹ ಒಂದು ಈ ದಾರ ನೇಣು ಹಾಕಿಕೊಳ್ಳುವ ಸಾಮರ್ಥ್ಯ ಹೊಂದಿದೆ ಎಂಬುದು ಅವೈಜ್ಞಾನಿಕ. ಜನಿವಾರದ ಪಾರಮಾರ್ಥಿಕ ಶಕ್ತಿ ಬಿಡಿ, ಲೌಕಿಕ ಶಕ್ತಿ ಎಷ್ಟೆಂಬುದರ ಅರಿವಾಗುತ್ತದೆ. janivara ನಮಗೆ ಪರಮ ಪವಿತ್ರ, ಅದರ ಮುಂದೆ ಮಾತಿನ ಅಗತ್ಯವಿಲ್ಲ. ಗಾಯತ್ರಿ ಮಂತ್ರಶಕ್ತಿಯಿಂದ ಎಲ್ಲರಿಗೂ ಸದ್ಬುದ್ಧಿ ಬರಲಿ ಎಂಬುದು ಬ್ರಾಹ್ಮಣರಾದ ನಮ್ಮ ಸಾರ್ವಕಾಲಿಕ ಆಶಯ. janivara ಉಳಿಸಿ, ಬ್ರಾಹ್ಮಣ್ಯ ರಕ್ಷಿಸಿ, ಇದು ನಮ್ಮ ಧ್ಯೇಯ. ಬ್ರಾಹ್ಮಣ ಧರ್ಮಕ್ಕೆ ಮಾಡಿದ ಅಪಮಾನ ಈ janivara ಕತ್ತರಿಸುವ ಅಥವಾ ತೆಗೆಯುವ ಹೇಯ ಕೃತ್ಯ. ಹೊರಟ ಬೀದರ್ನ ಶುಚಿವ್ರತ, ನಾನು janivara ಧರಿಸೇ ಪರೀಕ್ಷೆ ಬರುತ್ತೇನಂತ ಹಠ ಸಾಧಿಸಿ ಗೆದ್ದ ಅಭಿಜ್ಞ ಹೆಮ್ಮಣ್ಣ ಕುಂದಾಪುರದವ. ಇವರು ಇರೋದು ಮನುಷ್ಯ ಹಾಗೂ ಸಾಂಸ್ಕೃತಿಕ ಬದುಕಿಗೆ ಪೆಟ್ಟು ಕೊಟ್ಟಂತಾಗಿದೆ. ಇದನ್ನು ನಾವು ಖಂಡಿಸುತ್ತೇವೆ. ಧಾರ್ಮಿಕತೆಯ ಜೊತೆಗೆ ರಾಜಿ ಮಾಡಿಕೊಳ್ಳದೆ ಪರೀಕ್ಷೆಯನ್ನು ತಿರಸ್ಕರಿಸಿದ ವಿದ್ಯಾರ್ಥಿಯ ಧೋರಣೆ ಅನುಸರಣೀಯವಾದುದು, ಆದರಣೀಯವಾದದ್ದು. ಭಾರತ ಸಂವಿಧಾನ ಎಲ್ಲರಿಗೂ ಅವರವರ ಧರ್ಮಾಚರಣೆ ಕೈಗೊಳ್ಳಲು ಮುಕ್ತ ಸ್ವಾತಂತ್ರ್ಯ. ಇವರ ನಿಲುವಿಗೆ ಧಿಕ್ಕಾರವಿದೆ. ಇವರ ಚಿಂತನೆ ಖಂಡನೀಯ. ಯಜ್ಞೋಪವೀತಂ ಯಜ್ಞೋಪವೀತಂ. ಬೋಲೋ ಭಾರತ್ ಮಾತಾ ಕಿ.
ಇದು ಕೇವಲ ಬ್ರಾಹ್ಮಣ್ಯದ ವಿರುದ್ಧ ನಡೆದಂತಹ ದೌರ್ಜನ್ಯದ ಪ್ರತೀಕವಲ್ಲ, ಮೊನ್ನೆ ಧರ್ಮಾಂಧರಾಗಿ ಇಡೀ ಹಿಂದೂ ಧರ್ಮದ ಮೇಲೆ ನಡೆದಂತಹ ಕ್ರೌರ್ಯದ ಪ್ರತೀಕವಾಗಿಯೂ ಕೂಡ ನಾವು ಮೃತರ ಆತ್ಮಕ್ಕೆ ಸದ್ಗತಿಯನ್ನ ಕೋರಿ ಒಂದು ನಿಮಿಷದ ಮೌನಾಚರಣೆಯನ್ನು ಕೂಡ ಈ ಮೂಲಕ ಮಾಡೋಣ ಎನ್ನುವಂಥದ್ದು ಮಹಾಸಭೆಯ ಆಶಯ. ಹಾಗಾಗಿ ಎಲ್ಲರೂ ಕೂಡ ಒಂದು ನಿಮಿಷ ಮೌನವನ್ನ. ಓಂ ಶಾಂತಿ ಶಾಂತಿ ಶಾಂತಿ. ವಿಕೃತ ಮನಸ್ಸುಗಳಿಗೆ ಭಗವಂತ ಸದ್ಬುದ್ಧಿಯನ್ನ ನೀಡಲಿ.